ನಮಸ್ತೆ my dear friends, gods and masters, welcome to Yuva Dhyana Shakti. ಇದು ಯುವಕರಲ್ಲಿ ವಿವೇಕವನ್ನ ಎಚ್ಚರಿಸುವ ಸಾಧನ ಮಾರ್ಗವಾಗಿದೆ. ಎಸ್ ಮಾಸ್ಟರ್ಸ್, ಸೊ ಡೈಲಿ ನಾವು ಧ್ಯಾನದಲ್ಲಿ ಬರುವಂತಹ ವಿಷಯಗಳನ್ನ ಕುರಿತು ಚರ್ಚೆಯನ್ನ ಮಾಡ್ತಾ ಇದ್ದೀವಿ. ಸೊ ಏನೆಲ್ಲ ಬರುತ್ತೆ ಧ್ಯಾನದೊಳಗಡೆ, ಎಂತ ಎಲ್ಲ ಒಳ್ಳೆ ಒಳ್ಳೆ ಯೋಚನೆಗಳು, ವಿಚಾರಗಳು ಬರ್ತವೆ. ಸೊ ನಾವು ಜಗತ್ತನ್ನು ನೋಡುವಂಥ ದೃಷ್ಟಿಕೋನ ಯಾವ ರೀತಿ ಚೇಂಜ್ ಆಗುತ್ತೆ. ಸೊ ಧ್ಯಾನಕ್ಕಿಂತ ಮುಂಚೆ ಯಾವ ರೀತಿ ನೋಡ್ತಾ ಇರ್ತೀವಿ, ಬಟ್ ಧ್ಯಾನಕ್ಕೆ ಬಂದ ಮೇಲೆ ನೋಡುವಂತಹ ದೃಷ್ಟಿನೇ ಚೇಂಜ್ ಆಗ್ಬಿಡುತ್ತೆ. ಪ್ರತಿಯೊಂದನ್ನು ಜ್ಞಾನದಿಂದ ನೋಡ್ತೀವಿ. ಸೊ ಏನ್ ಕಲ್ಕೋಬೋದಪ್ಪ ನಾವು ಒಂದು ಸಿಚುವೇಶನ್ ಇಂದ. ಸೊ ಧ್ಯಾನಕ್ಕೆ ಕೂತಾಗ್ಲೂ ಅದೇ ಬರ್ತಾ ಇರುತ್ತೆ. ಓಕೆ, ನೀ ಸಿಚುವೇಶನ್ ಬಂದಿದೆ ಅಂದ್ರೆ ನೀ ಈ ರೀತಿ ತಗೋಬಹುದು ಅದನ್ನ. ಸೊ ಈ ರೀತಿ ಧ್ಯಾನ ಅನ್ನೋದು ನಮ್ಮ ವ್ಯಕ್ತಿತ್ವದಲ್ಲಿ ಪರಿವರ್ತನೆ ಮಾಡುವಂತಹ ಒಂದು ಅದ್ಭುತವಾದಂತಹ ಕಲ್ಪವೃಕ್ಷ ಅಂತಾನೆ ಹೇಳ್ಬೋದು, ಸಂಜೀವಿನಿ ಅಂತ ಹೇಳ್ಬೋದು. ಓಕೆ, ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಸೊ ನಾನು ಹೇಳ್ತಿರೋ ಸಬ್ಜೆಕ್ಟ್ ಬಂದ್ಬಿಟ್ಟು, ಸೊ ಧ್ಯಾನದಲ್ಲಿ ನಾವು ಅಂತರಂಗ ಮತ್ತು ಬಹಿರಂಗವನ್ನ ತಲುಪಬಹುದು. ಸೊ ಅದನ್ನ ನಾವು ನಿಜವಾದ ಸ್ಥಿತಿ ಒಳಗಡೆ ಅವೆರಡನ್ನೂ ಕೂಡ ನಾವು ಕನೆಕ್ಷನ್ ಆಗಿ ಸತ್ಯಾಸತ್ಯತೆಗಳನ್ನ ತಿಳ್ಕೊಳ್ಬಹುದು. ಸಿಂಪಲ್ ಹೇಳೋದಾದ್ರೆ ಅಂತರಂಗ ಮತ್ತು ಬಹಿರಂಗದ ರಹಸ್ಯವನ್ನ ತಿಳಿಯುವಂತ ಶಕ್ತಿ ಧ್ಯಾನದಿಂದ ನಮಗೆ ಬರುತ್ತೆ. ಸೊ ಅದು ಹೇಗೆ ತಿಳ್ಕೊಳ್ಳೋಣ ಬನ್ನಿ. ಹೆಚ್ಚಿನ ಧ್ಯಾನ ಸಾಧನೆಯಿಂದ ಧ್ಯಾನಿಯು ಬಹಳ ಬೇಗ ಆಲೋಚನಾ ರಹಿತ ಸ್ಥಿತಿಗೆ ತಲುಪುತ್ತಾನೆ. ಈ ಮೂಲಕ ತನ್ನ ಅರಿವಿನ ಸಾಮರ್ಥ್ಯವನ್ನ ಉನ್ನತಗೊಳಿಸಿಕೊಳ್ಳುವನು. ಸೊ ನಾ ಏನು ಓದ್ ಹೇಳ್ತಾ ಇದ್ದೀನಿ. ಓಕೆ, ಸೊ ತುಂಬಾ ದಿನದಿಂದ ಬರೆದಿರೋದು, ಆಲ್ಮೋಸ್ಟ್ ನಿಯರ್ ಸೊ 1 year ಆಗಕ್ ಬಂತು. ನಾನು ಸೊ ಅವಾಗಿಂದನೂ ಬರಿತಾ ಬರ್ತಾ ಇದ್ದೀನಿ ಡೈಲಿ. ಸೊ ಅದಕ್ಕೊಂದು ಬುಕ್ ಮಾಡಿದ್ದೀನಿ, ಸಪ್ರೇಟಾಗಿ ಒಂದು ಬುಕ್ ಮಾಡಿ ಅದನ್ನ ಡೈಲಿ ಬರೆಟ್ಕೋತೀನಿ. ಸೊ ನನ್ಗೆ ಹೆಂಗೆ ಯೋಚನೆ ಬರುತ್ತೋ ಹಂಗೆ ಬರ್ದಿರ್ತೀನಿ. ಸೊ ಅದನ್ನೇ ನಾನು ಏನು ಮಾಡ್ತಾ ಇದ್ದೀನಿ, ಒಂದೊಂದು ಲೈನ್ ಓದ್ಬಿಟ್ಟು ಅದರ ಆಳವನ್ನು ನಿಮ್ಗೆ ಹೇಳ್ತಾ ಬರ್ತಾ ಇದ್ದೀನಿ. ಓಕೆ, ಸೊ ಮುಂದೆ ಬುಕ್ ಮಾಡೋದಿದೆ. ಸೊ ಬುಕ್ ನಾನು ಅದು ಪಬ್ಲಿಷ್ ಆದ್ಮೇಲೆ ಖಂಡಿತ ಬಂದ್ರೆ ತೋರಿಸ್ತೀನಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಸೊ ಧ್ಯಾನದಿಂದ ಏನೇನೆಲ್ಲ ಲಾಭಗಳಾಗತ್ತೆ, ಯಾವ್ಯಾವ ರೀತಿ, ಸೊ ಹೆಂಗೆ ದೃಷ್ಟಿಕೋನ ಬದಲಾಗತ್ತೆ, ಸೊ ಅದೆಲ್ಲವನ್ನ ಕೂಡ ನೀವು ಆ ಪುಸ್ತಕದ ಮೂಲಕ ಓದಿ ತಿಳ್ಕೊಬಹುದು. ಓಕೆ, ಸೊ ಎಸ್, ಸೊ ಧ್ಯಾನ ಮಾಡ್ತಾ ಮಾಡ್ತಾ ನಾವು ಆಲೋಚನಾ ರಹಿತ ಸ್ಥಿತಿಯನ್ನ ತಲುಪ್ತೇವೆ. ಒಂದು ಸಿಂಪಲ್ ಆಗಿ ಹೇಳ್ತೀನಿ ನಾನು, ಏನಪ್ಪಾ ಅಂದ್ರೆ ಧ್ಯಾನ ಅಂದ್ರೆ ಬಹಳ ಕಾಂಪ್ಲಿಕೇಟ್ ಇಲ್ಲ, ತುಂಬಾನೇ ಸಿಂಪಲ್ ಆಗಿದೆ. ಧ್ಯಾನ ಅಂದ್ರೆ ನಮ್ಮ ಆಲೋಚನೆಯನ್ನ ಶೂನ್ಯ ಮಾಡೋದು, ಸಿಂಪಲ್. ಇದನ್ನ ಏನೇನೋ ಹೆಂಗೆಂಗೋ ಯೋಚನೆ ಮಾಡಿ, ಯಪ್ಪ ಧ್ಯಾನ ಅಂದ್ರೇನೋ, ಹೆಂಗೋ ಏನೋ ಸನ್ಯಾಸಿ ಆಗ್ತಾರೇನೋ, ಇವರೆಲ್ಲ ಬಿಟ್ಟು ಬಿಡ್ತಾರೇನೋ, ಸೊ ಧ್ಯಾನ ಅಂದ್ರೆ ಏನೇನೋ ಆಗುತ್ತಂತೆ, ಅದ್ರೊಳಗೆ ಏನೇನೋ ಕಾಣುತ್ತಂತೆ, ಬಹಳ ಎಲ್ಲ ಅದನ್ನ ಕಾಂಪ್ಲಿಕೇಟ್ ಮಾಡ್ಕೋಬೇಡಿ. ಇದನ್ನ ಸೈಂಟಿಫಿಕ್ ಆಗಿನೇ ಪ್ರೂವ್ ಮಾಡಿದೆ. ಮೆಡಿಟೇಷನ್ ಅನ್ನೋದು ಸೈಂಟಿಫಿಕ್ ಆಗಿ ಪ್ರೂವ್ ಮಾಡಿರುವಂಥದ್ದು. ನಮಗೆ ಕೆಲವು ಸತ್ಯಾಸತ್ಯತೆಗಳು ನಾವು ಯಾವ ರೀತಿ ನೋಡ್ಬಿಟ್ಟಿದೀವಿ ಅಂದ್ರೆ ಅದನ್ನ ತುಂಬಾನೇ ಕ್ಲಿಷ್ಟವಾಗಿ ನೋಡ್ಬಿಟ್ಟಿದೀವಿ. ಸತ್ಯ ಅಂದ್ರೆ ಹಿಂಗೆ ಇರುತ್ತೇನೋ, ನಿಗೂಢವಾಗಿರುತ್ತೇನೋ, ರಹಸ್ಯವಾಗಿರುತ್ತೇನೋ, ಬಟ್ ಅದರ ಆಳ ತಿಳಿದು ಬೇರೆ ಹೋದ್ರೆ ತುಂಬಾ ಸಿಂಪಲ್ ಆಗಿರುತ್ತೆ ಅದು. ಸತ್ಯಾಸತ್ಯತೆ ತಿಳ್ಕೊಳ್ಳುವಂತಹ ಒಂದು ದೃಷ್ಟಿಕೋನ ತುಂಬಾ ಸಿಂಪಲ್ ಆಗಿರುತ್ತೆ. ಈಗ ಧ್ಯಾನ ಅಂದ್ರೆ ಅಲ್ಲಿ ಏನು ಬಹಳ ದೊಡ್ಡ ಚಮತ್ಕಾರ ಅಂತ ಅಲ್ಲ, ಅಲ್ಲಿ ಆಗೋದೇನ್ ಗೊತ್ತಾ, ಎಷ್ಟೋ ವರ್ಷದಿಂದ ಯೋಚನೆ ಮಾಡ್ಕೋಂತ ಬಂದಿರ್ತೀರ, ಕರೆಕ್ಟಾ? ಸೊ ಯೋಚನೆ ಮಾಡಿ ಮಾಡಿ ನೀವ್ ಯಾರನ್ನು ಅವೇರ್ನೆಸ್ ಇರಲ್ಲ ನಿಮ್ಗೆ.
ನೀವೇನ್ ಬದುಕ್ತಾ ಇದ್ದೀರಾ ಅದು ಅದೇ ಸತ್ಯ ಅನ್ಕೋತೀರಾ. ಸೊ ಆಮೇಲೆ ಅದು ಇಂದ್ರಿಯಗಳ ವಶವಾಗಿ ಬದುಕ್ತಾ ಇರ್ತೀರಾ. ಸೊ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಸೊ ಎಲ್ಲ ಕೂಡಿ ನಮ್ಮನ್ನ ಏನ್ ಮಾಡ್ಬಿಡುತ್ತಪ್ಪ ಅಂದ್ರೆ ಫುಲ್ ಒಂಥರ ಸರೌಂಡಿಂಗ್ ಸುತ್ತುವರ್ಕೊಂಡ್ಬಿಟ್ಟಿರುತ್ತೆ. ಯಾಕಂದ್ರೆ ಬರೀ ಯೋಚನೆಗಳವೆಲ್ಲ ಒಂದು ಬೌಲ್ ತರ ನಮ್ ಸುತ್ತುವರ್ಕೊಂಡ್ಬಿಟ್ಟಿರುತ್ತೆ. ಒಂದು ಕ್ಷಣನೂ ನಾವು ಯೋಚನೆ ಮಾಡಿದ್ರೆ ನಮ್ಗೆ ಇರಕ್ಕಾಗಲ್ಲ. ಸೊ ಧ್ಯಾನ ಏನ್ ಮಾಡುತ್ತೆ? ತುಂಬಾ ಸಿಂಪಲ್, ಯೋಚನೆನ ಸ್ಟಾಪ್ ಮಾಡುತ್ತಷ್ಟೆ. ಯಾವಾಗ ಯೋಚನೆ ಸ್ಟಾಪ್ ಆಗುತ್ತೋ ಸರಿಯಾದ ಯೋಚನೆ ಬರಕ್ ಸ್ಟಾರ್ಟ್ ಆಗತ್ತೆ. ಅಂದ್ರೆ ನಾ ಯಾವ ರೀತಿ ಬರೀತಾ ಇದ್ದೀನಲ್ಲ, ಸೊ ಇದು ಸರಿಯಾದ ರೀತಿಯಲ್ಲಿ ಯೋಚನೆಗಳಂತ ಕರೀತಾರೆ. ಈ ರೀತಿ ಬರೆಯೋದು ಅಂದ್ರೆ ಕರೆಕ್ಟಾಗಿ ತಿಳ್ಕೊಳ್ಳೋದು. ಪ್ರತಿಯೊಂದು ಪರಿಸ್ಥಿತಿಯನ್ನ ಪೂರ್ಣ ರೂಪದಲ್ಲಿ ನೋಡಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಪರಿಸ್ಥಿತಿ ಹೆಂಗೆ ಇರ್ಬೋದು, ಅದನ್ನ ನೋಡುವಂತ ದೃಷ್ಟಿಕೋನ ಚೇಂಜ್ ಆಗುತ್ತೆ. ಮೊದಲ ನೋಡುವಂತಹ ಪ್ರತಿಯೊಂದು ಪರಿಸ್ಥಿತಿನೂ ಅರ್ಧಂಬರ್ಧ ನೋಡ್ತಾ ಇದ್ವಿ, ನಾಲೆಜ್ ಇರ್ಲಿಲ್ಲ, ಏನೇನೋ ಸ್ಟೋರಿ ಆ್ಯಡ್ ಮಾಡ್ತಾ ಇದ್ವಿ ಅದಕ್ಕೆ. ಸೊ ಅದೇನೋ ಇದ್ರೆ ಅದಕ್ಕೆ ಇನ್ನೊಂದೇನೋ ಸ್ಟೋರಿ ಆ್ಯಡ್ ಮಾಡಿ ನೋಡ್ತಾ ಅದನ್ನ ಇನ್ನಷ್ಟು ಕ್ಲಿಷ್ಟ ಮಾಡ್ಕೊಂಡು ಬದುಕನ್ನ ಸಮಸ್ಯೆ ಮಾಡ್ಕೊಂಡು ಒದ್ದಾಡ್ತಾ ಇದ್ವಿ. ಬಟ್ ಧ್ಯಾನ ಹಂಗಲ್ಲ. ಸೊ ಧ್ಯಾನಕ್ಕೆ ಬಂದ್ಮೇಲೆ ಯೋಚನೆ ಎಲ್ಲ ಸ್ಟಾಪ್ ಆಗುತ್ತೆ. ನೀವೇನನ್ನೇ ನೋಡಿದ್ರು ಅದನ್ನ ಆಳವಾಗಿ ನೋಡಕ್ ಸ್ಟಾರ್ಟ್ ಮಾಡ್ತೀರಾ. ಸೊ ಅದ್ ಯಾಕೆ ಹಂಗಿದೆ, ಆ ವ್ಯಕ್ತಿ ಯಾಕೆ ಹಂಗಿದ್ದಾರೆ, ಈ ಸ್ಥಿತಿ ಯಾಕೆ ಬಂತು, ಇಲ್ಲಿ ಯಾಕೆ ನನಗೇನೋ ಒಂದು ಮೋಸ ಆಯ್ತು, ಸೊ ಯಾಕಾಯ್ತು ಅದು ಕಂಪ್ಲೀಟ್ ಆಗಿ ನಾವೇನ್ ಮಾಡ್ತೀವಿ, ಮೂಲ ಬೇರಿಗೆ ಹೋಗ್ತೀವಿ. ಧ್ಯಾನ ಅಂದ್ರೆ ತುಂಬಾನೇ ಸಿಂಪಲ್. ಸೊ ಈ ರೀತಿ ಬೇರಿಗೆ ಹೋಗೋಕೆ, ಈ ರೀತಿ ಪ್ರತಿಯೊಂದನ್ನು ಪರಿಪೂರ್ಣವಾಗಿ ನೋಡೋಕೆ, ಸತ್ಯವನ್ನ ತಿಳ್ಕೊಳ್ಳೋಕೆ ಆಗೋದು ನಮ್ಮ ಯೋಚನೆಗಳು ಸ್ಟಾಪ್ ಆದಾಗ. ಯೋಚನೆ ಅನ್ನೋದೇನಪ್ಪಾ ಅಂದ್ರೆ ಸೂರ್ಯನ ಸುತ್ತಲೂ ಕವಿದಿರುವಂತಹ ಮೋಡಗಳಿದ್ದಂಗೆ. ಆ ಮೋಡಗಳು ನಮ್ಮ ವ್ಯಕ್ತಿತ್ವವನ್ನ ಮುಚ್ಚಾಕ್ಬಿಟ್ಟಿದೆ. ನಾವೇ ದೇವರು, ನಾವೇ ದೇವರು ಅನ್ನುವಂಥ ಸತ್ಯವನ್ನ ಮುಚ್ಚಾಕ್ಬಿಟ್ಟಿದೆ. ಅದೇ ಯಾವಾಗ ನಾವು ಈ ಒಂದು ಯೋಚನೆಗಳನ್ನುವಂತಹ ಒಂದು ಮೋಡಗಳನ್ನ ತೆಗೆದು ಹಾಕ್ತೇವೋ, ಸೊ ಆಟೋಮೆಟಿಕ್ ಆಗಿ ಸೂರ್ಯ ಬೆಳಗೋಕ್ ಸ್ಟಾರ್ಟ್ ಆಗ್ತಾನೆ. ಆತನ ಬೆಳಕು ಪ್ರಕಾಶಮಾನ ಇಡೀ ಜಗತ್ತಿಗೆ ಗೊತ್ತಾಗತ್ತೆ. ಹಾಗೆ ನಮ್ಮ ಶಕ್ತಿ, ನಮ್ಮ ಸಾಮರ್ಥ್ಯ, ನಾವ್ ಯಾರು ಅನ್ನುವಂತಹ ಸತ್ಯ, ಈ ಜಗತ್ತಿಗೆ ನಾವ್ ಯಾಕೆ ಬಂದಿದ್ದೀವಿ, ಈಗ ಬಂದಿರುವಂತಹ ಮೂಲ ಉದ್ದೇಶ, ಇದೆಲ್ಲ ತಿಳ್ಕೊಬೇಕಾದ್ರೆ ಫಸ್ಟ್ ಯೋಚನೆ ಸ್ಟಾಪ್ ಆಗ್ಬೇಕಷ್ಟೆ. ನೋಡಿ, ತುಂಬಾ ಜನ ಅನ್ಕೋತಾರೆ ಧ್ಯಾನಕ್ಕೆ ಬಂದ್ರೆ ಸನ್ಯಾಸಿ ಆಗ್ಬಿಡ್ತೇವೇನೋ ಅಂತ. ಒಂದ್ ತಿಳ್ಕೊಳ್ಳಿ, ಸನ್ಯಾಸಿ ಆಗ್ತೀವಿ ಕರೆಕ್ಟು, ಬಟ್ ಸಂಸಾರ ಬಿಟ್ಟು ಹೋಗೋ ಸನ್ಯಾಸಿ ಅಲ್ಲ. ನಮ್ಮ ಆನಾಪಾನಸತಿ ಧ್ಯಾನದೊಳಗಡೆ ಮೇನ ಒಂದು ರೂಲನ್ನು ಹೇಳಿದ್ದಾರೆ ಪತ್ರಿಜಿ ಗುರುಗಳು. ಏನಂದ್ರೆ ಸಂಸಾರದಲ್ಲಿ ನಿರ್ವಾಣ, ಸಂಸಾರದಲ್ಲಿ ಇದ್ಕೊಂಡೇ ನಾವು ಧ್ಯಾನ ಮಾಡ್ಬೇಕು. ತುಂಬಾ ಜನ ಹೆಚ್ಚು ಧ್ಯಾನ ಮಾಡ್ತಾ ಮಾಡ್ತಾ ಏನ್ ಮಾಡ್ತಾರಪ್ಪ ಅಂದ್ರೆ ಅವ್ರಿಗೇನಾಗುತ್ತೆ, ಹೆಚ್ಚಿನ ಮಟ್ಟದ ರಹಸ್ಯ ಸತ್ಯಗಳೆಲ್ಲ ಗೊತ್ತಾದಾಗ ಸೊ ಅವ್ರು ಆಟೋಮೆಟಿಕ್ ಆಗಿ ಸಂಸಾರ ಬೇಡ ಅಂತ ಹೋಗೋದು ಇದೆ, ನೋಡಿದೀವಿ ಇತಿಹಾಸದೊಳಗಡೆ. ಬಟ್ ಅವ್ರು ಹೆಚ್ಚಿನ ಸಾಧನೆಯನ್ನ ಮಾಡ್ಕೊಂಡಿರ್ತಾರೆ. ಬಟ್ ಇಲ್ಲಿ ಒಂದೇನಪ್ಪಾ ಅಂದ್ರೆ ಅದನ್ನ ಆ ಒಂದು ಸ್ಟೇಜಿಗೆ ಹೋಗ್ಬೇಕಾದ್ರೆ ಅವ್ರು ಎಲ್ಲಾ ಸ್ಟೇಜ್ನ ಅನುಭವಿಸಿ ಬಂದಿರ್ತಾರೆ. ಅವ್ರು ಮದುವೆಯಾಗಿ ಬಂದಿರ್ತಾರೆ, ಎಲ್ಲಾನು ಅನುಭವಗಳನ್ನ ನೋಡ್ಕೊಂಡ್ ಬಂದಿರ್ತಾರೆ, ಎಷ್ಟೋ ಜನ್ಮ ಎತ್ತಿ ಬಂದಿರ್ತಾರೆ. ಲೈಕ್ ಒಂದೇ ಒಂದು ಉದಾಹರಣೆ ಕೊಡ್ತೀನಿ ನಾನು ನಿಮ್ಗೆ. ಬುದ್ಧ ಬುದ್ಧ ರಾಮನಾಗಿದ್ದ, ಕೃಷ್ಣನಾಗಿದ್ದ. ಸೊ 11 ಅವತಾರ ನಿಮ್ಗೆ ಗೊತ್ತಿದೆ. ಎಲ್ಲಾನು ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಬಂದ್ಮೇಲೆ ತಾನೇ ಲಾಸ್ಟಿಗೆ ಅವನು ಆ ಒಂದು ಬುದ್ಧನ ಸ್ಟೇಜ್ನ ತೋರಿಸಿದಾನೆ. ಇಲ್ಲಿ ನಾವ್ ಹೇಳ್ತಾ ಇರೋದು ಬುದ್ಧನಿರುವ ಎಲ್ಲಾ ಗುಣನ ಅಪ್ಲೈ ಮಾಡ್ಕೊಳ್ಳೋಣ. ಬುದ್ಧನ ರಹಸ್ಯ ಏನು, ಅವನ ವ್ಯಕ್ತಿತ್ವದಲ್ಲಿ ಬದಲಾವಣೆಗೆ ಕಾರಣ ಏನು, ಅದನ್ನ ನಾವೇನ್ ಮಾಡೋಣಪ್ಪ ನಮ್ಮ ಲೈಫಲ್ಲಿ ಫಾಲೋ ಮಾಡೋಣ. ಬಟ್ ಸಂಸಾರದಲ್ಲಿ ಇದ್ಕೊಂಡೇ ಮಾಡೋಣ. ಸೊ ಯಾಕಪ್ಪ ಅಂದ್ರೆ ಈಗ ಸಂಸಾರವನ್ನ ಬಿಟ್ಟು ನಾವೇನ್ ಮಾಡ್ತಾ ಇರ್ತೀವಿ, ಅಲ್ಲಿ ಜಾಸ್ತಿ ನಮಗೆ ಚಾಲೆಂಜಸ್ ಇರಲ್ಲ. ಅಂದ್ರೆ ನಮ್ಗೆ ಧ್ಯಾನ ಮಾಡಿದ್ರು ಕೂಡ ಆ ಧ್ಯಾನ ಮಾಡಿದ್ಮೇಲೆ ನಾವು ನಿಜವಾಗ್ಲೂ ಪರಿವರ್ತನೆ ಆಗಿದೀವೋ ಇಲ್ವೋ ಅನ್ನೋದು ನಾವು ಹೊರಗಡೆ ಇದ್ಕೊಂಡು ನೋಡಕ್ಕಾಗಲ್ಲ. ಅಂದ್ರೆ ಎಲ್ಲಾ ಬಿಟ್ಟು ಹೊರಗಡೆ ಇದ್ರೆ ಅಲ್ಲೇನು ನಮ್ಗೆ ಚಾಲೆಂಜೇ ಇರಲ್ಲ, ಯಾರು ನಮ್ಗೆ ಕೋಪ ಬರ್ಸೋರು ಇರಲ್ಲ. ಸೊ ಯಾರು ನಮ್ಗೆ ಏನೋ ಒಂದು ಕಷ್ಟ ತಂದು ಕೊಡೋರು ಇರಲ್ಲ. ಸೊ ಸುಮ್ನೆ ಆರಾಮ್ ನಮ್ಮ ಪಾಡಿಗೆ ನಾವು ಒಬ್ಬರೇ ಇರ್ತೀವಿ. ಸೊ ಧ್ಯಾನ ಮಾಡ್ತಾ ಇರ್ತೀವಿ, ಸೊ ಗಾಳಿ ನೀರ್ ಸೇವನೆ ಮಾಡ್ತಾ ಇರ್ತೀವಿ, ನಾಲೆಜು ಇರುತ್ತೆ, ಹಂಗೆ ಸುಮ್ನೆ ಇರ್ತೀವಿ. ಅದು ಲಾಸ್ಟ್ ಸ್ಟೇಜು. ಎಲ್ಲಾ ಮುಗಿದ್ಮೇಲೂ ಈ ರೀತಿನೂ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂತ ಬರ್ತಿರ್ತಾರೆ ಕೆಲವರು. ಬಟ್ ನಮ್ಮ ಒಂದು ಈ ಒಂದು ಆನಾಪಾನ ಸತಿ ಒಳಗಡೆ ಸಂಸಾರದಲ್ಲಿ ಇದ್ಕೊಂಡೇ ಮಾಡಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ನೀವು ದೂರ ಬಿಟ್ಟು ಹೋಗಿ ಏನ್ ಮಾಡ್ತೀರಾ ಅದಕ್ಕಿಂತನೂ ಹೆಚ್ಚು ಬೆನಿಫಿಟ್ ಇರೋದು ಸಂಸಾರದಲ್ಲಿ ಇದ್ಕೊಂಡು ಮಾಡೋದು. ಯಾಕಂದ್ರೆ ಚಾಲೆಂಜ್ ಇರುತ್ತೆ, ಸಾಕಷ್ಟು ಚಾಲೆಂಜನ್ನ ನೋಡ್ತೀರಾ ನೀವು. ಎಷ್ಟು ನೂರಾರು ಸಂಬಂಧಗಳಿರ್ತವೆ, ಫ್ರೆಂಡ್ಶಿಪ್ ಇರುತ್ತೆ. ಆ ಸಂಸಾರ ಅಂದ್ರೆ ಕೇವಲ ಕುಟುಂಬ ಅಂತಲ್ಲ, ಈ ವಿಶ್ವನೇ ಒಂದು ಸಂಸಾರ. ಅದ್ರ ಒಳಗಡೆ ಇದ್ಕೊಂಡು ನೀವು ಬದುಕಬೇಕಾಗಿದೆ. ಅಲ್ಲಿರೋ ಪ್ರತಿಯೊಬ್ಬ ವ್ಯಕ್ತಿಗಳ ಜೊತೆಗೆ ವ್ಯವಹರಿಸಿ ಬದುಕಬೇಕಾಗಿದೆ. ಸೊ ಹಂಗಾಗಿ ಸಂಸಾರದಲ್ಲಿ ಇದ್ಕೊಂಡು ನಾವೇನ್ ಚಾಲೆಂಜ್ನ ಫೇಸ್ ಮಾಡ್ತೀವಲ್ವಾ, ಅದು ನಮ್ಮನ್ನು ಹೆಚ್ಚು ಗಟ್ಟಿಯನ್ನಾಗಿ ಮಾಡುತ್ತೆ, ಇನ್ನು ಧ್ಯಾನದೊಳಗು ಹೆಚ್ಚು ಪರಿಪೂರ್ಣವನ್ನು ಮಾಡುತ್ತೆ. ಸೊ ಹಾಗಂತ ಯಾರೆಲ್ಲ ಸನ್ಯಾಸಿಗಳಾಗಿ ಹೋಗಿದಾರೋ ಅವರೆಲ್ಲ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಮಾಡಿ ಹೋಗಿರ್ತಾರೆ. ಸೊ ಅವ್ರದೇ ಒಂದು ಲೆಕ್ಕ ಬೇರೆ. ಸೊ ಅವ್ರೇನು ಸುಮ್ಮನೆ ಡೈರೆಕ್ಟಾಗಿ ಹೋಗಿರಲ್ಲ. ಸೊ ಈಗ ನಾವೇನ್ ಮಾಡ್ಬೇಕಾಗಿದೆ, ನಾವಿನ್ನು ಫೇಸ್ ಮಾಡಿಲ್ಲ, ಸಾಕಷ್ಟು ಫೇಸ್ ಮಾಡೋದಿದೆ. ಒಂದ್ ತಿಳ್ಕೊಳ್ಳಿ, ಸಿಂಪಲ್ ಆಗಿ ಹೇಳ್ತೀನಿ. ಸನ್ಯಾಸ ಅಂತಂದ್ರೆ ಸಂಸಾರನ ಬಿಡೋದಕ್ಕೆ ಸನ್ಯಾಸ ಅನ್ನಲ್ಲ. ಧ್ಯಾನದೊಳಗಡೆ ಸನ್ಯಾಸ ಅಂದ್ರೆ ಏನಪ್ಪಾ ಅಂದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಈ ಅರಿಷಡ್ ವರ್ಗಗಳನ್ನ, ಇಂದ್ರಿಯಗಳನ್ನ, ಬೇಡವಾಗಿರುವ ಎಲ್ಲ ಅಂಶಗಳನ್ನ ತ್ಯಾಗ ಮಾಡೋದನ್ನೇ ಸನ್ಯಾಸ ಅಂತಾರೆ. ತುಂಬಾ ಸಿಂಪಲ್ ಆಗಿದೆ. ಇಲ್ಲಿ ಸಂಸಾರ ಬಿಡೋದು ಸನ್ಯಾಸ ಅಂತ ಇಲ್ಲಿ ಬರೋದೇ ಇಲ್ಲ ಕಾನ್ಸೆಪ್ಟ್. ಫಸ್ಟ್ ಅದನ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಆಗೋದೇನ್ ಗೊತ್ತಾ, ಯೋಚನೆ ಸ್ಟಾಪ್ ಮಾಡಿದ್ರೆ ಸಾಕು. ಯಾವಾಗ ನೀವು ಯೋಚನೆ ಸ್ಟಾಪ್ ಮಾಡ್ತೀರೋ ಅರಿವು ಜಾಸ್ತಿ ಆಗತ್ತೆ, ಅವೇರ್ನೆಸ್. ಒಂದು ಸಿಂಪಲ್ ಆಗಿ ಒಂದು ನಿಮ್ಗೆ ಎಕ್ಸಾಂಪಲ್ ಕೊಡ್ತೀನಿ. ಈಗ ಹೆಂಗಪ್ಪ ಅಂದ್ರೆ ಒಂದ್ ಏನೋ ಒಂದ್ ಕೆಲಸ ಮಾಡ್ತಾ ಇರ್ತೀವಿ, ಲೈಕ್ ಯಾರೊಬ್ರು ನಮ್ ಜೊತೆ ಮಾತಾಡ್ತಾ ಇರ್ತಾರೆ, ಓಕೆ. ಸೊ ನಮ್ಗೆ ಅವ್ರು ಹೇಳಿದ ಎಲ್ಲಾ ವಿಷಯಗಳು ಸರಿಯಾಗಿ ತಲೆಯಲ್ಲಿ ಹೋಗಲ್ಲ. ಕೆಲವೊಂದಿಷ್ಟು ಕೇಳಿರ್ತೀವಿ, ಕೆಲವೊಂದಿಷ್ಟು ಸರಿಯಾಗಿ ಕೇಳಿರಲ್ಲ. ಅದನ್ನ ಏನ್ ಮಾಡ್ತೀವಿ ಅಂದ್ರೆ ಅರ್ಧಂಬರ್ಧ ಕೇಳಿದ್ರೆ ಅರ್ಧಂಬರ್ಧ ಇನ್ನೊಬ್ರ ಮುಂದೆ ಹೋಗಿ ಹೇಳಿ ಇನ್ನೊಂದು ಅವಾಂತರ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಸೊ ಅಂದ್ರೆ ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಅವೇರ್ನೆಸ್ ಇಲ್ಲ ಅಲ್ಲಿ. ಅವ್ರು ಬೇರೆ ಏನೋ ವಿಚಾರ ಮಾಡ್ತಾ ಇರ್ತೀವಿ, ಬೆಳಗ್ಗೆಯಿಂದ ಬೇರೆ ಏನೇನೋ ಕೆಲಸಗಳ ಮಾಡಿರ್ತೀವಿ, ಮನೇಲಿ ಏನೇನೋ ಆಗಿರುತ್ತೆ ಘಟನೆಗಳು, ಎಲ್ಲ ಬೇರೆ ಬೇರೆ ರೀತಿ ಯೋಚನೆ ಮಾಡಿ ಮಾಡಿ ನಮ್ಗೆ ಏನಾಗ್ಬಿಡುತ್ತಪ್ಪ ಅಂದ್ರೆ, ಸೊ ಇನ್ನೊಬ್ಬ ಯಾರೋ ಒಬ್ಬ ವ್ಯಕ್ತಿ ಬಂದಿರೋ ಹೊಸದಾಗಿ ಹೇಳ್ಬೇಕಾದ್ರೆ ಫೋಕಸ್ಸೇ ಬರಲ್ಲ ನಮ್ಗಲ್ಲಿ. ಯಾಕಂದ್ರೆ ಯೋಚನೆಗಳು ಸುತ್ತುವರ್ಕೊಂಡ್ಬಿಟ್ಟಿರ್ತವೆ ಕಂಪ್ಲೀಟ್ ಆಗಿ. ಸೊ ಅವ್ರು ಯಾಕೆ ಹಿಂಗಂದ್ರು, ಇವ್ರು ಯಾಕೆ ಹಂಗ್ ಮಾಡಿದ್ರು, ಮನೆಗೆ ಹೋಗಿ ಏನೇನ್ ಕೆಲಸ ಮಾಡ್ಬೇಕು ನಾನು, ಸೊ ಹಿಂಗೆಲ್ಲ ಈ ರೀತಿ ಎಲ್ಲ ಮಾಡಿ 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 ಫೋಕಸ್ ಹೋಗ್ಬಿಟ್ಟಿರುತ್ತೆ. ಅಲ್ಲೇನಾಗ್ತೀವಿ, ಅಲ್ಲೇ ಸ್ಟ್ರಕ್ ಆಗ್ಬಿಡ್ತೀವಿ ನಾವು ಆ ಯೋಚನೆ ಮಧ್ಯೆ. ಹಂಗಾಗಿ ಇನ್ನೊಬ್ರು ಏನು ಹೇಳ್ತಿರ್ತಾರೆ ಸರಿಯಾಗಿ ಕೇಳಲ್ಲ ನಾವು, 100% ಕೊಟ್ಟು ಕೇಳಕ್ಕಾಗಲ್ಲ. ಮತ್ತು 15 ಅಥವಾ 30 ಅಷ್ಟೇ ಕೇಳಿರ್ತೀವಿ, ಅರ್ಧಂಬರ್ಧ. ಈ ಧ್ಯಾನ ಏನ್ ಮಾಡುತ್ತಪ್ಪ ಅಂದ್ರೆ ಕೇವಲ ಕೇಳೋದಂತಲ್ಲ, ಓದ್ಬೇಕಾದ್ರೆ, ನೋಡ್ಬೇಕಾದ್ರೆ, ಮಾತಾಡ್ಬೇಕಾದ್ರೆ, ಸೊ ಏನೋ ಕೆಲಸ ಮಾಡ್ಬೇಕಾದ್ರೆ ಪ್ರತಿಯೊಂದರಲ್ಲೂ ಅವೇರ್ನೆಸ್ ಕೊಡುತ್ತೆ. ಹೆಂಗೆ? ಜಸ್ಟ್ ಯೋಚನೆ ಸ್ಟಾಪ್ ಮಾಡುತ್ತೆ. ಯೋಚನೆ ಸ್ಟಾಪ್ ಮಾಡಿದಾಗಲೇ ನಮ್ಗೆ ಸರಿಯಾದ ಯೋಚನೆ ಬರುತ್ತೆ. ಹೆಂಗೆ ಒಂದು ಸಿಚುವೇಶನ್ ಹ್ಯಾಂಡಲ್ ಮಾಡ್ಬೇಕು ಅನ್ನೋದು ಗೊತ್ತಾಗುತ್ತೆ. ಹೆಂಗೆ ಒಂದು ಪರಿಸ್ಥಿತಿ ಬಂದಾಗ ಒಬ್ಬ ವ್ಯಕ್ತಿಯನ್ನ ಹೇಗೆ ನೋಡಬೇಕು ಪರಿಪೂರ್ಣವಾಗಿ, ಹೇಗೆ ಹ್ಯಾಂಡಲ್ ಮಾಡ್ಬೇಕು ಅವ್ರನ್ನ, ಸೊ ಅಲ್ಲಿ ನಾವು ಯಾವ ರೀತಿ ವರ್ತಿಸಬಹುದು, ನಮ್ಮ ಸೆಲ್ಫ್ ಲವ್ನ ನಾವು ಹೆಂಗೆ ಕಾಪಾಡ್ಕೋಬಹುದು, ಇದೆಲ್ಲ ಗೊತ್ತಾಗೋದು ಯೋಚನೆಯನ್ನ ಸ್ಟಾಪ್ ಮಾಡಿ ಅರಿವನ್ನ ಜಾಸ್ತಿ ಮಾಡ್ಕೊಂಡಾಗ. ಕರೆಕ್ಟ್? ಎಸ್. ಸೊ ಏನಪ್ಪಾ ಅಂದ್ರೆ, ಸೊ ಇಷ್ಟು ಸಾಕು. ಸೊ ಒಂದೆರಡು ಪಾಯಿಂಟ್ಸ್ ಹೇಳಿದೆ, ಇನ್ನು ಕಂಪ್ಲೀಟ್ ನಾನು ಹೇಳಬೇಕು, ತುಂಬಾ ಇದ್ದಾವೆ. ಸೊ ನಾಳೆ ಕಂಟಿನ್ಯೂ ಮಾಡ್ತೀನಿ. ಸೊ ಹೆಂಗೆ ಅಂತರಂಗ ಮತ್ತು ಬಹಿರಂಗದ ಸತ್ಯವನ್ನ ತಿಳ್ಕೊಬಹುದು ಅನ್ನೋದನ್ನ ನಾಳೆ ನಾವು ಇನ್ನೂ ಡೀಟೇಲ್ ಆಗಿ ತಿಳ್ಕೊಳ್ತಾ ಬರೋಣ. ಓಕೆ, ಈಗ ಇಷ್ಟು ನಾ ಹೇಳಿದ್ದೀನಿ, ನಿಮ್ಗೇನ್ ಅನಿಸ್ತು? ಸೊ ಇದ್ರ ನಿಮ್ದೇನು ಅನುಭವ ಹೆಂಗಾಗಿದೆಯಾ? ಧ್ಯಾನ ಮಾಡ್ತಾ ಇರೋರು ಇದನ್ನ ನೋಡ್ತಾ ಇದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಯಾಕಂದ್ರೆ ನೀವು ಮಾಡುವಂಥ ಒಂದು ಕಮೆಂಟ್ನಿಂದ ತುಂಬಾ ಜನ ಕಮೆಂಟ್ನ ಓದಿ ಸೊ ಧ್ಯಾನಕ್ಕೆ ಬರೋರು ಇರ್ತಾರೆ. ಸೊ ನಮ್ಮ ಒಂದು ಕಮೆಂಟ್ನಿಂದ ಒಬ್ರು ಬದಲಾವಣೆ ಆಗ್ಬೋದು ಅಂದ್ರೆ ಮಾಡಬಾರ್ದು ಯಾಕೆ? ಬಟ್ ಫೋರ್ಸ್ ಇಲ್ಲ, ಮಾಡೋದು ಬಿಡೋದು ನಿಮ್ಮ ಇಷ್ಟ. ಬಟ್ ನಿಮ್ಮ ಲೈಫಲ್ಲಿ ಅದು ಆಗಿದೆ ಅನ್ನೋದಾದ್ರೆ ಮಾಡಿ ಅಷ್ಟೇ. ಓಕೆ, thank you. ಜೈ ಹೋ.